ಏನು ಪ್ರಯೋಜನ ಇಲ್ಲ. ನೀನು ಒಂದನ್ನು ಡೀಲ್ ಮಾಡು ಅಂದ್ರೆ ಎಲ್ರಿಗೂ ಗೊತ್ತಾಗೋ ಥರ ಮಾಡಿದ್ಯಾ. ಕೆಲವು ಸೀಕ್ರೆಟ್ಗಳೆಲ್ಲ ಬಿಟ್ಕೊಡ್ಬಾರ್ದು. ನನ್ಗೆ ಗೊತ್ತು ನೀನೇನು ಹೇಳೋಕೊಟ್ಟಿದ್ಯಾ ಅಂತ. ಅವ್ರು ಕೇಳ್ತಾರೆ, ಕೇಳ್ತಾನೆ ಇರ್ತಾರೆ. ನಾವು ಮಾತ್ರ ಸೈಲೆಂಟ್ ಆಗಿದ್ದು ಏನು ಗೊತ್ತಿಲ್ಲ ರೀತಿಯಲ್ಲಿ ಇರಬೇಕು.
ನಾನು ಹಾಗೆ ಅನ್ಕೊಂಡಿದ್ದೆ, ಈ ಪ್ರಾಜೆಕ್ಟ್ ನಮ್ಗೆ ಸಿಗುತ್ತೆ ಅಂತ ಖುಷಿಯಾಗಿದ್ದೆ. ಛೀ, ಕೊನೆ ಟೈಮಲ್ಲಿ ಕೈ ತಪ್ಪೋಯ್ತು. ಇಷ್ಟಕ್ಕೆಲ್ಲ ಕಾರಣ ಆ ಮಾಧವಿ. ಬಾಸ್ ತಲೆನ ಹಾಳು ಮಾಡಿ ಆ ಪ್ರಾಜೆಕ್ಟ್ ತನಗೆ ಸಿಗೋ ಹಾಗೆ ಮಾಡ್ಕೊಂಡ್ಲು.
ಈ ಕೋರ್ಗೆ ಏನ್ ಪ್ರಯೋಜನ? ಛೇ, ನನ್ನ ಕನ್ಸೆಲ್ಲ ನುಚ್ಚಿದ್ರೆ ಆಯ್ತು. ಮತ್ತೆ ಹೊಸ ಪ್ರಾಜೆಕ್ಟ್ ಸಿಗ್ಬೇಕಂದ್ರೆ ಒಂದ್ ವರ್ಷ ಕಾಯ್ಬೇಕು. ಕೈ ತುಂಬಾ ಸಂಪಾದನೆ ಮಾಡಿ ಸೆಟ್ಲ್ ಆಗೋಣ ಅಂತಿದ್ದೆ, ಎಲ್ಲ ಹಾಳು ಮಾಡ್ಬಿಟ್ಟೆ ಅಲ್ಲ.
ಸಾರಿ, ನನ್ನಿಂದ ತಪ್ಪಾಗಿದೆ ನಿಜ. ಆದ್ರೆ ಆ ಪ್ರಾಜೆಕ್ಟ್ಗೋಸ್ಕರ ನಾನು ಹಗಲು ರಾತ್ರಿ ಕಷ್ಟಪಟ್ಟಿದ್ದೀನಿ, ನಿದ್ದೆ ಕೆಟ್ಟು ಕೆಲಸ ಮಾಡಿದ್ದೀನಿ. ಹೇಗೆ ಕೈ ತಪ್ಪಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ.
ಮಾಧವಿ, ನೀನು ಅಷ್ಟು ಗೌರವ ತಗೋಬೇಡ. ಮೊದಲಿಂದ ನಾನು ಅವಳಿಗೆ ಪ್ರಾಜೆಕ್ಟ್ ಮೇಲೆ ಕಣ್ಣಿತ್ತು. ಒಂದ್ಸಲ ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದ್ದು, ಕೈ ಜೋಡಿಸ್ತೀಯಾ 50-50% ತಗೊಳ್ಳೋಣ ಅಂತ. ನನಗೆ ಅವಳ ಮೇಲೆ ನಂಬಿಕೆ ಇರಲಿಲ್ಲ. ಬೇಡ, ಇಂಡಿಪೆಂಡೆಂಟ್ ಆಗಿ ಮಾಡೋಣ ಅಂತ ಸುಮ್ಮನೆ ಆದೆ.
ನೋಡು, ವಿಷಯ ಗೊತ್ತಾದ್ಮೇಲೆ ನನಗೂ ಬೇಜಾರಾಗಿದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ. ನೀನ್ ಒಪ್ಪೋದಾದ್ರೆ ಇನ್ನೂ ಒಂದು ಪ್ಲಾನ್ ಇದೆ ನನ್ನ ಹತ್ರ. ಹೇಗಿದ್ರು ಬಾಸ್ ನಿನ್ ಮಾತನ್ನ ಕೇಳ್ತಾರೆ. ಇವತ್ ರಾತ್ರಿನೇ ಅವ್ರ ಮನೆಗೆ ಹೋಗಿ ಪರ್ಸನಲ್ ಆಗಿ ಮಾತಾಡು. ಈ ಪ್ರಾಜೆಕ್ಟ್ನ ನಮ್ಗೆ ಕೊಟ್ರೆ 1 to double ದುಡ್ಡು ಕೊಡ್ತೀನಿ ಅಂತ ಹೇಳು. ಹೇಗಿದ್ರು ಸೈನ್ ಹಾಕೋದ್ ನಾಳೆ ಅಲ್ವಾ?
ಈಗ ತಲೆ ಕೆಟ್ಟಿದ್ಯಾ? ಒಂದು ಡಬಲ್ ಯಾರು ಕೊಡ್ತಾರೆ? ಎಲ್ಲ ಪ್ರಾಫಿಟ್ ಅವರೇ ತಗೊಂಡ್ಬಿಟ್ರೆ ನಾವೇನು ಮಣ್ಣು ತಿನ್ನೋದಾ? ಬಾಸ್ ನನ್ನ ಮಾತು ಕೇಳ್ತಾರೆ ನಿಜ, ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನನ್ನ ಕೆಲಸದಿಂದ ತೆಗೆದಾಕ್ತಾರೆ. ಪ್ರಾಜೆಕ್ಟ್ ವಿಷಯದಲ್ಲಿ ಆಟ ಆಡ್ಬಾರ್ದು.
ಸ್ವಲ್ಪ ತಾಳ್ಮೆ ತಗೋ. ಸದ್ಯಕ್ಕೆ ಈ ಪ್ರಾಜೆಕ್ಟ್ ನಮ್ ಕೈಗೆ ಸಿಕ್ಕಿದ್ರೆ ಸಾಕು. ಇದನ್ನೆಲ್ಲ ಅವ್ರಿಗೆ ಸುಮ್ಮನೆ ಹೇಳೋದಷ್ಟೇ. ಗಾದೆನೇ ಇದೆಯಲ್ಲ, ಈಸೋ ದೊಣ್ಣೆನ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ತು ಅಂತ. ನೋಡು, ನೀನ್ ಈ ಪ್ರಾಜೆಕ್ಟ್ನ ನಮಗ್ ಸಿಗೋ ತರ ಮಾಡು. ಮಿಕ್ಕಿದ್ದನ್ನ ನಾನ್ ನೋಡ್ಕೊಳ್ತೀನಿ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ ಕಡೆ ಶೇರ್ನ ಅವ್ರಿಗೆ ಕೊಡ್ತೀನಿ. ಒಟ್ನಲ್ಲಿ ಇವತ್ತು ನೀನು ಬಾಸ್ ಜೊತೆ ಮಾತಾಡು ಅಷ್ಟೇ.
ಪಕ್ಕಡಿಲ್ಲ, ಏನು ಹೆಚ್ಚು ಕಡಿಮೆ ಆಗಲ್ಲ ತಾನೆ? ನಾನು ಬಾಸ್ ಹತ್ರ ಮಾತಾಡೋ ಮೊದಲು ಮಾಧವಿ ಹತ್ರ ಮಾತಾಡಬೇಕು. ನಾನು ಡಿಸಪಾಯಿಂಟ್ ಆಗಿದ್ದೀನಿ ಅಂತ ಅವಳಿಗೆ ಗೊತ್ತಾಗ್ಬಾರ್ದು. ಆ ಪ್ರಾಜೆಕ್ಟ್ ಬಗ್ಗೆ ನಾನು A to Z ತಿಳ್ಕೋಬೇಕು.
ಓಕೆ, ಹುಷಾರು. ವಿಶ್ ಮಾಡೋ ತರ ಮಾಡಿ ವಿಷಯನ ಬಾಯ್ ಬಿಡ್ಸು. ಆದ್ರೆ ಅವಳೆಲ್ಲಾನು ಹೇಳ್ತಾಳೆ ಅನ್ನೋ ನಂಬಿಕೆ ನಂಗಿಲ್ಲಪ್ಪ.
ಯಾಕೆ ಹೇಳಲ್ಲ? ಹೇಳಲೇಬೇಕು. ಆ ಪ್ರಾಜೆಕ್ಟ್ ಇನ್ನ ನನ್ನ ಹತ್ರ ಇದೆ. ಬರ್ತೀನಿ.
ಅಣ್ಣ, ಆ ಕಡೆಯವರು ಈ ಕಡೆ ಬಂದು ದುಡ್ಡು ಕಲೆಕ್ಷನ್ ಮಾಡೋದು ತಪ್ಪಲ್ವಾ?
ಅದ್ರಲ್ಲಿ ಏನಿದೆ ತಪ್ಪು? ನಮಗ್ ಬೇಕಾದವರು ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ. ನೀವೇನ್ ಹೇಳೋರು ಅಲ್ವಾ ಅಣ್ಣ? ತಪ್ಪೆ. ನೀವೇ ಎಲ್ಲ ಕಡೆ ಓಡಾಡಿದ್ರೆ ನಮ್ಗೆ ನಿಂತ್ಕೊಳ್ತಾರೆ. ಆ ಕಡೆ ಬರ್ತೀವಿ ಅಂತ ಕಳಿಸ್ತಾರೆ.
ಕಳ್ಸಿದ್ರೆ ನಾವೇನ್ ಮಾಡೋದು? ಹಾಗಂತ ನಮ್ಮ ಏರಿಯಾಗ್ ಬಂದು ದುಡ್ಡು ಕಲೆಕ್ಷನ್ ಮಾಡೋದಾ?
ಹೋದ್ ವರ್ಷನೂ ಹೀಗೆ ಮಾಡಿದ್ರಿ. ನಿಮ್ಮಿಂದ ನಮಗ್ ಗಲಾಟೆ ಆಗೋದು ಇಷ್ಟ ಇಲ್ಲ. ಈ ವರ್ಷ ಈ ರೋಡ್ ಬರ್ಲೇಬೇಡಿ. ಅದೇನಿಲ್ಲ ಅಣ್ಣ.
ನೋಡಿ ಸರ್, ಮಕ್ಳು ಹೇಳಿದ ಮಾತನ್ನ ಕೇಳ್ಬೇಡಿ. ಸರಿ ಯಾವ್ದು ತಪ್ಪು ಯಾವ್ದು ಅಂತ ನಿಮ್ಗೆ ಗೊತ್ತು. ದೇವ್ರ ವಿಷಯದಲ್ಲಿ ಸುಳ್ಳು ಹೇಳಿದ್ರೆ ದೇವ್ರ ಖುಷಿ ಆಗುತ್ತಾ? ಆ ಕಡೆ ಅವ್ರ ಗಣೇಶನ್ ಕೂರಿಸ್ಲಿ, ಈ ಕಡೆ ಅವ್ರ ಗಣೇಶನ್ ಕೂರಿಸ್ಲಿ, ಆ ಕಡೆಯಿಂದ ನೀವಿದ್ದೀರಾ, ಈ ಕಡೆಯಿಂದ ನಾನಿದ್ದೀನಿ. ಹಾಗ್ ನೋಡಿದ್ರೆ ನಮ್ ಕಡೆಯವ್ರು ಅಂದ್ರೆ ಅವಳು ಅವಳು ಅವನು ಅವನು, ಇವ್ರು ಯಾರು ಜಗಳನೇ ಮಾಡಿಲ್ಲ.
ಯಾಕ್ ಮಾಡಲ್ಲ ಅಣ್ಣ? ಇವಳಿದ್ದಾಳಲ್ವಾ, ಬರೀ ಗಲಾಟೆ. ಏನಾದ್ರೂ ಜೋಡ್ಸಿಟ್ರೆ ಕಿತ್ತು ಕಿತ್ತು ಬಿಸಾಕ್ತಾಳೆ. ಇನ್ನು ಇವನು ಎಲ್ಲಾರ ಮಧ್ಯೆ ಜಗಳ ತಂದಿರ್ತಾನೆ. ಆಮೇಲೆ ನಾನು ಜಗಳಕ್ಕಿಲ್ಲ ಅಲ್ಪ ಅಂತ ಹೇಳ್ತಾನೆ. ಫಸ್ಟ್ ಇವನೇ ಎಲ್ಲಾರ್ಗು ರೋಪ್ ಹಾಕಿ ಆಮೇಲೆ ಇವನೇ ಆ ಕೆಲಸ ಮಾಡ್ತಾನೆ. ಇನ್ನು ಇವಳು ಎಲ್ಲಾರ್ಗೂ ಪಿನ್ ಚುಚ್ಚುತ್ತಾ ಇರ್ತಾಳೆ. ಅಕ್ಕ, ನೀವೇನ್ ಕಡಿಮೆ ಇಲ್ಲ ಬಿಡಿ, ಎಲ್ಲಾರು ಜಗಳ ಮಾಡ್ತಿದ್ರ ಹಾ ಹಾ ಹೌದು, ಇವಳು ಹಾಗೆ ಅವಳು ಹೀಗೆ ಅಂತ ಸಪೋರ್ಟ್ ಮಾಡ್ತೀರ ಬಿಟ್ರೆ ಯಾರಿಗೂ ಬುದ್ಧಿವಾದನೇ ಹೇಳ್ತಾ ಇಲ್ಲ. ಯಪ್ಪ, ನಂಗಂತೂ ಸಾಕಾಗೋಗಿದೆ. ಯಾರೇನಾದ್ರೂ ಮಾಡ್ಕೊಳ್ಳಿ, ನಾನ್ ಬರ್ತೀನಿ.
ಹಾ ನೋಡಿ ನೋಡಿ ಹೇಗೆ ಎಲ್ರೂ ಕಂಪ್ಲೇಂಟ್ ಮಾಡಿ ಹೋಗ್ತಿದ್ದಾಳಂತ. ಅಣ್ಣ, ಈಗ್ಲಾದ್ರೂ ನನ್ನ ನಂಬ್ತ್ಯಾ? ಇಲ್ಲ ಇವ್ರೆಲ್ರೂ ಮಾತ್ ಕೇಳ್ಕೊಂಡು ಈ ಏರಿಯಾ ಕಡೆ ಕಲೆಕ್ಷನ್ ಬೇಡ ಅಂತ ಹೋಗ್ತ್ಯಾ?
ಒಂದ್ ನಿಮಿಷ ಸುಮ್ಮನೆ ಇರೋ. ಇದು ಒಬ್ರಿಂದ ಆಗಿರೋದಲ್ಲ, ಎರಡರಿಂದನೂ ತಪ್ಪಾಗಿದೆ. ಹಾಗಂತ ಒಬ್ರನ್ನ ಬ್ಲೇಮ್ ಮಾಡೋದಲ್ಲ. ನೋಡಿ ಮೇಡಮ್, ಹೋಗಿ ಬೇಡ ಅನ್ನಲ್ಲ, ಆದ್ರೆ ಅಷ್ಟೇ ಕೊಡಿ ಇಷ್ಟೇ ಕೊಡಿ ಡಿಮ್ಯಾಂಡ್ ಮಾಡೋದಲ್ಲ, ಅದು ತಪ್ಪು. ಅವ್ರು ಕೊಡೋಷ್ಟು ತಗೋಬೋದಲ್ವಾ? ಅವ್ರಿಗೆ ಇರಿಟೇಷನ್ ಮಾಡ್ತೀರಾ?
ನಾವೇನ್ ಇರಿಟೇಷನ್ ಮಾಡಿಲ್ಲ, ಸ್ವಲ್ಪ ಕೊಟ್ಟಾಗ ಜಾಸ್ತಿ ಕೊಡಿ ಅಂತ ಕೇಳಿದ್ವಿ ಅಷ್ಟೇ. ಹಾ ಕೇಳು ಮತ್ತೆ, ನಾವೇನ್ ಹೋಗಿದ ತಕ್ಷಣ 100 ರೂಪಾಯಿ ಸಾಕಾಗಲ್ಲ, 100 100 ಕೊಡಿ ಅಂತ ರೌಡಿ ತರ ಕೇಳ್ತೀವ? ಪ್ರೀತಿಯಿಂದ ಕೇಳ್ತೀವಿ ಅಷ್ಟೇ.
ನಿಮ್ ಪ್ರೀತಿ ನನಗ್ ಗೊತ್ತಿಲ್ವಾ ಅಣ್ಣ? ಇವ್ರು ಯಾರು ನಿಜ ಹೇಳಲ್ಲ. ನಾನ್ ಯಾಕೆ ಇವ್ರ ಹತ್ರ ಮಾತಾಡಿ ಬಾಯಿ ನೋಸ್ಕೊಳ್ಳಿ? ಇವ್ರಿಷ್ಟ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ನಾನು ಈ ಸಲ ಗಣೇಶ ಕಲೆಕ್ಷನ್ ಮಾಡಕ್ ಬಿಡಲ್ಲ.
ಏ, ಏನ್ ಹೇಳ್ತಿದ್ಯಾ? ಏನ್ ನಿನ್ ಮಾತಿನ ಅರ್ಥ? ನೋಡಿದ್ರ ಸರ್, ಇಲ್ಲಿ ಯಾರು ನಮ್ಮ ಮಾತನ್ ಕೇಳಲ್ಲ. ಎಲ್ರು ಅವ್ರಿಗೆ ಹೇಗ್ ಹೇಗ್ ಬೇಕೋ ಹಾಗೆ ಇದಾರೆ.
ಎಲ್ರು ಸರಿಯಾಗಿದ್ದಾನೆ, ಇವನು ಊರಿಗೆ ಮಹಾರಾಜ ಅನ್ನಂಗ್ ಆಳ್ತಾನೆ.
ಏ, ಏನೋ ಗೊಣಗ್ತಿದ್ಯಾ? ಉರಿಯೋ ಬೆಂಕಿಗೆ ತುಪ್ಪ ಸುರಿತ್ಯಾ? ಮುಖ ನೋಡು, ಒಳ್ಳೆ ಗುಮ್ಮನ್ ಗುಸ್ಕೋತರ ಇದ್ಯಾ. ಫಸ್ಟ್ ಮುಖಕ್ ಮುಖ ಕೊಟ್ಟು ಮಾತಾಡೋದನ್ನ ಕಲಿ. ಇದೇ ಇರೋದೆಲ್ಲ ಮಾತಾಡಿದ್ರೆ ಅಷ್ಟೇ.
ಏನೋ ಮಾಡ್ತೀಯಾ?
ಏ ಬಿಡ್ರೋ ಬಿಡ್ರೋ, ಏ ಬಿಡ್ರೋ, ಯಾಕೆ ಕಿತ್ತಾಡ್ ಬಿಡ್ರೋ? ಏ ಯಾಕೆ ಕಿತ್ತಾಡ್ಕೊಳ್ತಾ ಇದೀರಾ? ಹಾ, ಏನು ಹೊಡಿಬೇಕಾ? ಹೊಡಿತೀಯಾ? ಹೋಗ್. ಯಾಕೋ ಮಾತಾದ್ರೆ ಹೊಡಿಕೆ ಬರ್ತೀಯಾ? ಹಾ, ಹೊಡಿಯಾಗಿದ್ರೆ ನನ್ನ ಹೊಡಿ ಬಾ, ಬಾ ಹೊಡಿ ಬಾ. ಹೊಡಿತೀಯನೋ? ಹೊಡಿ ಬರೋ. ಹಾ, ಹೊಡಿ ಬಾ.
ಮತ್ತಿನ್ನೇನಣ್ಣ, ನನ್ ಬಗ್ಗೆ ಏನೇನೋ ಮಾತಾಡ್ತಾನೆ.
ಕತ್ಲಾಯ್ತು, ಎಲ್ರು ಮನೆಗೆ ಹೋಗಿ ಹೋಗಿ. ಮೇಡಮ್, ಏನ್ ಮಾಡ್ಬೇಕಂತ ನಾಳೆ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ.
ಸಂತೆಗಳು ತಂದು ಎಬ್ಬಾ.
ಇದೇನೋ ಇಲ್ಲಿ ಬಂದು ಕೂತಿದೀಯಾ? ಏನಾಯ್ತು? ಯಾಕೋ ಮುಖ ಒಂಥರ ಮಾಡ್ಕೊಂಡಿದ್ಯಾ? ನನ್ನ ಹತ್ರ ಮಾತಾಡ್ತಿಲ್ಲ. ಈಗ ನೀನ್ ಸುಮ್ಮನಿದ್ರೆ ನನ್ನೆಂತ ತಿಳ್ಕೊಳ್ಳಿ? ಓ, ನನ್ ಬೈದೆ ಅಂತನಾ?
ಮತ್ತಿನ್ನೇನ್ ಮಾವ, ಎಲ್ರು ನನ್ನನ್ನೇ ಬೈತಾರೆ, ಬೇರೆಯವ್ರನ್ನ ಯಾಕೆ ಬೈಯಲ್ಲ?
ಏ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ. ಯಾಕೋ?
ಅಲ್ಲ ಅಣ್ಣ, ಈ ಏರಿಯಾದಲ್ಲಿ ನಾನು ಒಬ್ನೇ ಗಲಾಟೆ ಮಾಡೋದ? ಓ, ನಾನ್ ಚಿಕ್ಕವನಂತ ಬೈತೀರ? ಹೋಗಿ ಅಣ್ಣ, ನಾನು ಇನ್ಮೇಲೆ ಯಾರ ಹತ್ರನೂ ಮಾತಾಡಲ್ಲ.
ಏನು ಮಾವನ ಎದುರಿಸ್ತಾ ಇದ್ಯಾ? ನಿನ್ಗೆ ಅವತ್ತೇ ಹೇಳಿದೀನಿ ತಾನೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಕೇಳಿಸ್ಕೊಂಡಿದ್ದೆ ಹೇಳ್ಬಾರ್ದು ಅಂತ. ಕೇಳಿದ್ಯಾ ನನ್ ಮಾತ್ನ?
ನೋಡಿದ್ರ ಅಣ್ಣ, ಇವನೇನು ಮಾಡೇ ಇಲ್ಲ ಅನ್ನೋ ತರ ಕೋಪ ಮಾಡ್ಕೊಂತಿದ್ದಾನೆ.
ಯಾಕೋ ಏನ್ ಮಾಡ್ದ? ಯಾಕೆ ಪುಟ್ಟ ಏನ್ ಮಾಡ್ದೆ? ನೋಡು ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದೀನಂತ. ಏನ್ ಮಾಡ್ದೆ ಇವನು?
ನಮ್ಮ ಮನೆಗ್ ಬಂದು ಎಲ್ಲ ಕೇಳಿಸ್ಕೊಂಡು ಅವ್ರ ಮನೆಗೆ ಹೋಗಿ ಹೇಳಿದಾನಂತೆ. ಆ ವಿಷಯ ಗೊತ್ತಾಗಿ ಇವ್ರಮ್ಮ ಮತ್ತೆ ನಮ್ಮಮ್ಮ ಜಗಳ ಮಾಡಿದ್ದಾರೆ. ಇಂಥ ಕೆಲ್ಸನ ಇವನ್ ಮಾಡೋದು?
ನನಗೇನು ಗೊತ್ತು ಹೇಳ್ಬಾರ್ದು ಅಂತ? ನನ್ನ ಎದುರಿಗೆ ಯಾಕೆ ಮಾತಾಡ್ಬೇಕಿತ್ತು? ಸೈಡ್ಗೆ ಹೋಗಿ ಮಾತಾಡ್ಬೇಕಪ್ಪ, ಇಲ್ಲ ಬಾಗ್ಲ ಹಾಕೊಂಡ್ ಮಾತಾಡ್ಬೇಕಿತ್ತು. ನನ್ನ ಹತ್ರ ಏನು ಹೇಳ್ಬಾರ್ದು ಅಂತ ಹೇಳಿಲ್ಲ ಅಣ್ಣ, ಅದಕ್ಕೆ ಹೇಳ್ದೆ.
ಓ, ಅದನ್ನೇ ಹೇಳ್ಬೇಕಾ ನಿಂಗೆ? ಹೇಳ್ಬಾರ್ದು ಅನ್ನೋದು ಕಾಮನ್ ಸೆನ್ಸ್ ತಾನೆ. ಮಾವ ಇವನೆಲ್ಲಾದ್ರೂ ಹೋದ್ರೆ ಸಾಕು, ಬರೀ ಫಿಟ್ಟಿಂಗ್ ಇರ್ತಾನೆ.
ತಪ್ಪಲ್ಲ ಪುಟ್ಟ, ನೋಡು ನಿನ್ನಿಂದ ಅವರೆಲ್ಲ ಕಿತ್ತಾಡೋ ಥರ ಆಯ್ತು. ನೀನ್ಯಾಕೋ ಹೇಳಕ್ ಹೋದೆ?
ನಾವ್ ಮನೇಲಿ ಕೇಳಿದ್ರು ಅವ್ರು ಏನಾದ್ರೂ ಮಾತಾಡಿದ್ರ ಅಂತ, ಅದಕ್ಕೆ ಹೇಳ್ದೆ.
ಒಂದು ಬಿಟ್ಟ ಅಂದ್ರೆ ಅಲ್ಲೆಲ್ಲ ಉದ್ರೋಗ್ಬೇಕು, ಬಾಯಿದೆ ಅಂತ ಒದ್ರದಲ್ಲ.
ಏನೋ ಗೊತ್ತಿಲ್ಲ ತಪ್ಪು ಮಾಡಿದೆ ಬಿಡು. ಏಯ್ ಸಾರಿ ಕೇಳು. ನೋಡು, ಇನ್ಮೇಲೆ ಈ ಕಿವಿಯಿಂದ ಕೇಳಿಸ್ಕೊಂಡಿದ್ದೇನೆ, ಈ ಕಿವಿಯಿಂದ ಬಿಟ್ಬಿಡು ಅಷ್ಟೇ. ಸಾರಿ ಅಂತ ಕೇಳು, ಅವ್ನ ಮುಖ ನೋಡೋಕ್ಕಾಗ್ತಿಲ್ಲ.
ನಾನ್ ಸಾರಿ ಕೇಳಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ. ಹಾಗಾದ್ರೆ ಅವ್ರ ಅಪ್ಪ ಅಮ್ಮನು ಬಂದು ಸಾರಿ ಕೇಳಿ.
ಏನಂತ?
ಅವ್ರ ಅಪ್ಪ ಅಮ್ಮನು ಇನ್ಮೇಲೆ ಯಾರ ಬಗ್ಗೆನೂ ಮಾತಾಡ್ಬಾರ್ದು ಅಂತ.
ಓಹೋ, ಅವ್ರಿಗೆ ಎಷ್ಟು ದೊಡ್ಡನಾಗ್ಬಿಟ್ಯಾ ನೀನು? ಫಸ್ಟ್ ಈ ಆಟ ಎಲ್ಲ ಬಿಟ್ಟು ಸಾರಿ ಕೇಳು. ಅವಾಗಿಂದ ಮಾವ ಹೇಳ್ತಿದ್ದಾರೆ ತಾನೆ.
ಅಯ್ಯೋ ಬೇಡ ಬಿಡಿ ಅಣ್ಣ, ಇನ್ಮೇಲೇನಾದ್ರೂ ಇವ್ನು ನಮ್ಮ ಮನೆಗ್ ಬಂದ್ರು ಅಷ್ಟೇ ಎಳ್ದು ಆಚೆ ಹಾಕ್ತೀನಿ.
ಹೇಳೋದ್ ಬಿಸಾಕ್ತ್ಯಾ? ಇರೋ ಅಮ್ಮಂಗೆ ಹೇಳ್ತೀನಿ.
ಏ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ. ನೋಡಿ ಮತ್ತೆ ಅವ್ನ ಬುದ್ಧಿ ಅವ್ನು ತೋರಿಸ್ಬಿಟ್ಟ. ಅದಕ್ಕೆ ಹೇಳೋದ್ ಕಣೋ, ದೊಡ್ಡವರು ಮಕ್ಳಿದ್ರು ಮಾತಾಡ್ಬಾರ್ದು ಅಂತ. ಬೇಜಾರ್ ಮಾಡ್ಕೋಬೇಡ ಕಣೋ, ಸರಿ ಹೋಗ್ತಾನೆ.
ಸರಿ ಅಣ್ಣ, ಬರ್ತೀನಿ.
ಬರ್ತೀನಿ ಮಾವ.